ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾಂಜಲಿ. ನೀವು ನೋಡ್ತಾ ಇದ್ದೀರಾ Knowledge is power Kannada channel. ನಿಮ್ಮೆಲ್ರಿಗೂ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು best hair dye hair colour ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀನಿ. ಇದು ನ್ಯಾಚುರಲ್ ಆಗಿ ಹೇಗೆ ನಿಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಅಂತ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನಾನಿಲ್ಲಿ ಒಂದು ಬೀಟ್ರೋಟ್ ತೊಗೊಂಡಿದ್ದೀನಿ. ಬೀಟ್ರೋಟ್ ಫುಲ್ ಕಲ್ಲರ್ ಇರೋದನ್ನ ತೊಗೊಂಡ್ರೆ ತುಂಬ ಯೂಸ್ ಆಗುತ್ತೆ. ಬೀಟ್ರೋಟ್ ತಗೊಂಡು ಅದರ ಸಿಪ್ಪೆ ತೆಗೆದು ಮತ್ತು ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ, ಚಿಕ್ಕದೊಂದು ಬಾಣಲಿ ಇಟ್ಕೊಳ್ಳಿ. ನೀವು ಹೇರ್ ಡೈ ಮಾಡ್ಕೊಳ್ಳೋದಕ್ಕೋಸ್ಕರನೇ ಒಂದು ಬಾಣಲಿ ಇಟ್ಕೊಂಡ್ರೆ ನಿಮಗೆ ಯೂಸ್ಫುಲ್. ಅದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿದ ಮೇಲೆ ತುರಿದಿಟ್ಕೊಂಡಿರೋಂಥ ಬೀಟ್ರೋಟ್ನ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ನಾಲ್ಕೈದಷ್ಟು ಲವಂಗ ಲವಂಗ ಹಾಕಿದ್ದೀನಿ. ಮತ್ತು ಇಲ್ಲಿ ಒಂದು ಐದಾರು ಎಲೆ ದಾಸವಾಳದ ಎಲೆಗಳು ದಾಸವಾಳದ ಎಲೆಗಳನ್ನ ಹಾಕಿದ್ದೀನಿ. ಎಲ್ಲನೂ ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇವೆಲ್ಲವನ್ನು ಕುದಿಸೋವಾಗ ಉರಿನ ಸಣ್ಣ ಉರಿಲಿ ಇಟ್ಟಿರಬೇಕು. ಆಗ ಚೆನ್ನಾಗಿ ಕಲರ್ ಬರುತ್ತೆ. ಮತ್ತು ಇದೆಲ್ಲ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಕಪ್ಪು ಜೀರಿಗೆ ಕಪ್ಪು ಜೀರಿಗೆ ಹಾಕಬೇಕು. ಅದಾದಮೇಲೆ ಒಂದು ಸ್ಪೂನಷ್ಟು ಟೀ ಪೌಡರ್. ಇವೆಲ್ಲವೂ ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ಸಹಾಯ ಮಾಡ್ತವೆ. ಮತ್ತು ನಮಗೆ ಯಾವುದೇ ಕೂದಲಿನ ಸಮಸ್ಯೆ ಆಗಿರಲಿ, ಡ್ಯಾಂಡ್ರಫ್ ಇರಲಿ, ಮತ್ತು ಕೂದಲು ಉದುರೋದಿರಲಿ, ಮತ್ತು ಕೂದಲು ಬೆಳವಣಿಗೆ ಕಡಿಮೆ ಆಗಿರೋದಿರಲಿ, ಎಲ್ಲವೂ ಸಮಸ್ಯೆಗಳನ್ನ ಬಗೆಹರಿಸೋದು ಈ ಹೇರ್ ಡೈ. ಇದೆಲ್ಲ ಹಾಕಿದ ಮೇಲೆ ಒಂದು ವೀಳ್ಯದೆಲೆ ಹಾಕಬೇಕು. ಒಂದು ವೀಳ್ಯದೆಲೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಸಣ್ಣ ಉರಿಲೇ ಕುದಿಸ್ಬೇಕು. ಇದು ಕುದೀತಾ ಕುದೀತಾ ಎಲ್ಲ ಕಲರ್ ಬಿಟ್ಕೊಳ್ಳುತ್ತೆ. ಇದೇ ಕಲರ್ ನಮಗೆ ಅಂದರೆ ನಮ್ಮ ಕೂದಲನ್ನು ಕಲರ್ ಮಾಡೋದು, ಕಪ್ಪು ಮಾಡೋದು. ಇದೆಲ್ಲ ಚೆನ್ನಾಗಿ ಕುದಿಸಿದ ಮೇಲೆ ಅದನ್ನು ಒಂದು ಗ್ಲಾಸ್ಗೆ ಶೋಧಿಸ್ಕೋಬೇಕು. ಇಲ್ಲಿ ನಾವು ಬಳಸಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಕೂದಲನ್ನು ಕಪ್ಪು ಮಾಡುತ್ತವೆ ಮತ್ತು ನಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇರಲಿ ಅದನ್ನು ಬಗೆಹರಿಸ್ತವೆ. ಹಾಗಾಗಿ ಈ ಹೇರ್ ಡೈ ಹಚ್ಚೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಸೋಸಿಟ್ಕೊಂಡಿರೋಂಥ ಈ ಡಿಕಾಕ್ಷನ್ನ ತಣ್ಣಗಾಗೋದಕ್ಕೆ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಒಂದು ಪ್ಲಾಸ್ಟಿಕ್ ಬೌಲ್ ತಗೊಂಡು ಅದಕ್ಕೆ ಹೆನ್ನ ಪೌಡರ್ ಅಂದರೆ ಮೆಹಂದಿ ಪೌಡರ್ನ ಹಾಕಬೇಕು. ನಿಮ್ಮ ಕೂದಲಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಮೂರು ಸ್ಪೂನಷ್ಟು ಮೆಹಂದಿ ಪೌಡರ್ ಅಥವಾ ಹೆನ್ನ ಪೌಡರ್ನ ಹಾಕಿ ಅದಕ್ಕೆ ನಾವು ಮಾಡಿಟ್ಕೊಂಡಿರೋಂಥ ಡಿಕಾಕ್ಷನ್ನ ಹಾಕಬೇಕು. ಈ ಮೆಹಂದಿ ಪೌಡರ್ ನಮ್ಮ ಹೇರ್ ಡೈಗೆ ಒಂದು ಒಳ್ಳೆ ಕನ್ಸಿಸ್ಟೆನ್ಸಿ ಬರೋದಕ್ಕೆ ಸಹಾಯ ಮಾಡುತ್ತೆ. ಇದರ ಸಹಾಯದಿಂದ ನಮ್ಮ ಕೂದಲು ತುಂಬ ಕಪ್ಪಾಗ್ತವೆ ಮತ್ತು ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಮತ್ತು ನಮ್ಮ ಕೂದಲನ್ನು ತುಂಬ ಸಿಲ್ಕ್ ಮತ್ತು ಶೈನಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಹೆನ್ನ ಪೌಡ್ರು ಯೂಸ್ ಮಾಡೋದು the best way. ಇವೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಡಿಕಾಕ್ಷನ್ ಜೊತೆಗೆ. ನಮ್ಮ ಹೇರ್ ಡೈ ಯಾವ ಕನ್ಸಿಸ್ಟೆನ್ಸಿ ಬೇಕೋ ನಮಗೆ ತಲೆಗೆ ಹಚ್ಕೊಳ್ಳೋದಕ್ಕೆ ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ಎಷ್ಟು ಬೇಕೋ ಅಷ್ಟು ಡಿಕಾಕ್ಷನ್ನ ಹಾಕ್ಕೊಂಡು ಹೆನ್ನ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನಾವು ಅಂಗಡಿಯಿಂದ ತಂದಿರೋ ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿ ನಮ್ಮ ಆರೋಗ್ಯನ ಕೆಡಿಸ್ಕೊಳ್ಳೋ ಬದಲು ಮನೇಲೇ ಮಾಡಿಟ್ಕೊಂಡಿರೋಂಥ ಈ ಮನೆ ಮದ್ದುಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳಾಗಲ್ಲ ಮತ್ತು ನಮ್ಮ ಆರೋಗ್ಯವೂ ಸಹ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ಆಲೋವೆರಾ ಜೆಲ್ ಹಾಕಬೇಕು. ನಾನಿಲ್ಲಿ ನ್ಯಾಚುರಲ್ ಆಲೋವೆರಾ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ಅದರ ಒಳಗಡೆ ಇರೋ ಆಲೋವೆರಾ ಜೆಲ್ ತೆಕ್ಕೋಬೇಕು. ಆಲೋವೆರಾ ಜೆಲ್ ಸಹ ನಮ್ಮ ಕೂದಲು ಬೆಳವಣಿಗೆಗೆ ತುಂಬ ಸಹಾಯಕಾರಿ ಮತ್ತು ನಮ್ಮ ಕೂದಲನ್ನು ತುಂಬ ಸಿಲ್ಕಿಯಾಗಿ ಇಡುತ್ತೆ. ಹಾಗಾಗಿ ಇದ್ರ ಬಳಸೋದ್ರಿಂದ ನಮಗೆ ತುಂಬ ಯೂಸ್ಫುಲ್. ನಾವಿಲ್ಲಿ ಬಳಸಿರೋ ಎಲ್ಲ ಪದಾರ್ಥಗಳು ಸಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮ್ಮ ಕೂದಲನ್ನು ಇದು ತುಂಬ ಕಪ್ಪು ಮಾಡುತ್ತೆ. ಈ ಹೇರ್ ಡೈ ನಮ್ಮ ಕೂದಲನ್ನು ತುಂಬ ಕಪ್ಪು ಮಾಡುತ್ತೆ ಮತ್ತು ನಮ್ಮ ಕೂದಲಿನ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಕೂದಲಿನ ಯಾವುದೇ ಸಮಸ್ಯೆ ಇರಲಿ, ಡ್ಯಾಂಡ್ರಫ್ ಇರಲಿ ಅಥವಾ ಕೂದಲು ಉದುರೋದಿರಲಿ, ಏನೇ ಇದ್ದರೂ ಅದು ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನು ಯಾವುದೇ ಅನುಮಾನ ಇಲ್ಲದೆ ಬಳಸ್ಬೋದು. ನಾವು ಇಲ್ಲಿ ತೆಗೆದಿಟ್ಕೊಂಡಿರೋಂಥ ಆಲೋವೆರಾ ಜೆಲ್ಲನ್ನು ಈ ಮೆಹಂದಿ ಪೌಡರ್ ಮಿಕ್ಸ್ ಮಾಡಿದ್ವಲ್ಲ ಅದಕ್ಕೆ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ಮೇಲೆ ಇದನ್ನು ಆ ದಿನ ಬಿಟ್ಟು ನೆಕ್ಸ್ಟ್ ಡೇ ಹಚ್ಚಿದ್ರೆ ನಮ್ಮ ಹೇರ್ಸ್ ತುಂಬ ಕಪ್ಪಾಗ್ತವೆ. ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಟ್ಟು ಹಚ್ ಹಚ್ಕೋಬೋದು.
ಟೈಮ್ ಇದ್ದರೆ ಆ ದಿನ ಪೂರ್ತಿ ಬಿಡಿ, ಮಾರನೇ ದಿನ ಹಚ್ಕೊಂಡ್ರೆ ನಮ್ಮ ಕೂದಲು ತುಂಬ ಕಪ್ಪಾಗ್ತವೆ. ಈ ಹೇರ್ ಡೈನ ಹಚ್ಕೊಂಡ್ಮೇಲೆ ಒಂದು ಮೂರು ಅವರ್ ಬಿಟ್ಟು ಸ್ನಾನ ಮಾಡಿ. ಬರೀ ನೀರಿನಲ್ಲಿ ಮಾತ್ರ ಕೂದಲು ತೊಳ್ಕೊಳ್ಳಿ ಆ ದಿನ. ಮಾರನೇ ದಿನ ಶ್ಯಾಂಪು ಅಥವಾ ಸೀಗೆಕಾಯಿ ಯೂಸ್ ಮಾಡಿ ನಿಮ್ಮ ಕೂದಲನ್ನು ತೊಳ್ಕೊಂಡ್ರೆ ನಿಮಗೆ ಒಂದು ಒಳ್ಳೆ ಹೇರ್ ಕಲರ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.